ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಸೊ ಸ್ವಲ್ಪ ಲೇಟ್ ಆಗಿ ಅಲ್ಲಿಂದ ಅದು ಏರ್ಪೋರ್ಟ್ ಹತ್ರ ಇರೋದಕ್ಕೆ ಎಲ್ರಿಗೂ ಗೊತ್ತಿರಂಗೆ ಅಲ್ಲಿಂದ ಇಲ್ಲಿ ಬರಬೇಕು ಅಂದ್ರೆ ಒನ್ ಅವರ್ ಆಗೇ ಆಗುತ್ತೆ. So really sorry. But ಇವತ್ತು ನಾವೆಲ್ಲ ಸೇರಿರೋದು ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ, ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲಿ ಈ weekend November 30th and December 1st ನಮ್ಮ second edition of inter apartment sports fest ಅಂತ ನಾವು ಹೋದ ವರ್ಷ ನಾವು ಶುರು ಮಾಡಿದ್ವಿ ಈ ಕಾರ್ಯಕ್ರಮ. ಸೊ ಬೈ ಏನ್ ಹೇಳೋದು, ಪಬ್ಲಿಕ್ ಡಿಮಾಂಡ್, ಅಪಾರ್ಟ್ಮೆಂಟ್ ಡಿಮಾಂಡ್ ಇಂದ ಈ ವರ್ಷ ಸೆಕೆಂಡ್ ಎಡಿಷನ್ ಮಾಡ್ತಾ ಇದೀವಿ. ಇದು ಏನಂದ್ರೆ it's just feeling of community ಮತ್ತೆ ಫಾರ್ the sports ಕಮ್ಯುನಿಟಿನ ಬೆಳೆಸೋದಿಕ್ಕೆ ಮತ್ತೆ ಫಿಟ್ನೆಸ್ ನ ಬೆಳೆಸೋದಿಕ್ಕೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಬಟ್ ಅದು ಹೋಗ್ತಾ ಹೋಗ್ತಾ ಇನ್ನ ಆದಷ್ಟು ಅಪಾರ್ಟ್ಮೆಂಟ್ಸ್ ಸೇರ್ಕೋತಾ ಇದ್ದಾರೆ ಮತ್ತೆ ಇನ್ನಾದಷ್ಟು ಪಾರ್ಟಿಸಿಪೆಂಟ್ಸ್ ನಮಗೆ ಈ ವರ್ಷ ಆಲ್ಮೋಸ್ಟ್ 1.5 times participants ನಮಗೆ ರಿಜಿಸ್ಟರ್ ಆಗಿದ್ದಾರೆ. ಸೊ 8 ಗೇಮ್ಸ್ ಇರುತ್ತೆ. ಡೀಟೇಲ್ಸ್ ಎಲ್ಲ ನಿಮಗೆ ಪ್ರೆಸ್ ನೋಟ್ ಅಲ್ಲಿ ಸಿಕ್ಕಿರುತ್ತೆ. 8 games in 2 different venues. ನಮ್ಮ ಕ್ಷೇತ್ರದಲ್ಲಿ 4 ಇಂಡೋರ್ ಸ್ಟೇಡಿಯಂ ಇದಾವೆ. ಅದರಲ್ಲಿ 2 ಇಂಡೋರ್ ಸ್ಟೇಡಿಯಂ ಅಂಡ್ ಅದರಲ್ಲಿ ಕೆಂಪಾಪುರ ಕಾಫಿ ಬೋರ್ಡ್ ಲೇಔಟಿನ ಇಂಡೋರ್ ಸ್ಟೇಡಿಯಂ ಇನಾಗ್ಯುರೇಷನ್ ಮತ್ತೆ ಹೊಸದಾಗಿ ಇವಾಗ ಕನ್ಸ್ಟ್ರಕ್ಷನ್ ಆಗಿ ಅದನ್ನ ನಾವು ಬೆಳೆಸ್ಕೋತಾ ಇದೀವಿ. ಸೊ ಅದರ ಒಂದು ಇನಾಗ್ಯುರೇಷನ್ ಮತ್ತೆ sports ಹಬ್ಬ ಎರಡೂ ಸೇರಿ ಈ ವೀಕೆಂಡ್ ಕಾರ್ಯಕ್ರಮ ಆಚರಣೆ ಆಗ್ತದೆ. So cricket, badminton, TT, football, swimming, basketball, carrom ಮತ್ತೆ ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಮತ್ತೆ ಆಸಕ್ತಿ ಇರೋರಿಗೆ tug of war, just friendly game of tug of war ಅಂತ ಇಟ್ಕೊಂಡಿದೀವಿ. ಸೊ ನಮಗೆ ಆಲ್ಮೋಸ್ಟ್ 2,500 ಪಾರ್ಟಿಸಿಪೆಂಟ್ಸ್ ಅಂದ್ರೆ ರಿಜಿಸ್ಟ್ರೇಷನ್ಸ್ ನಮಗೆ ಬಂದಿದಾವೆ and more than 220 to 30 apartments ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ. ಇದು ಬರೀ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಕ್ಷೇತ್ರ, ಬ್ಯಾಟರಾಯನಪುರ ಕ್ಷೇತ್ರದ ಅಪಾರ್ಟ್ಮೆಂಟ್ಸ್ ಅಲ್ಲಿ ಇರೋ ವತಿಯಲ್ಲಿ ಇರೋ ಅಪಾರ್ಟ್ಮೆಂಟ್ಸ್ ಮಾತ್ರ ಇದಕ್ಕೆ ರಿಜಿಸ್ಟ್ರೇಷನ್ ತಗೋತಾ ಇರೋದು. ನಮ್ಮ BBMP limits ಮತ್ತೆ ನಮ್ಮ ಜಾಲ ಹೋಬ್ಳಿ ಅಂದ್ರೆ ನಮಗೆ ಒಂದು 10 ಪಂಚಾಯತಿ ಬರ್ತದೆ, ಆ ಲಿಮಿಟ್ಸ್ ಇಂದಾನು ಸುಮಾರು ಅಪಾರ್ಟ್ಮೆಂಟ್ಸ್ ಇದಕ್ಕೆ ರಿಜಿಸ್ಟರ್ ಆಗಿದ್ದಾರೆ. ಸೊ ಫಾರ್ the ಏನ್ ಹೇಳೋದು, ಗುಡ್ ಸ್ಪಿರಿಟ್ ಆಫ್ ಸ್ಪೋರ್ಟ್ ಮತ್ತೆ ಒಂದು ಒಳ್ಳೆ ಕಮ್ಯುನಿಟಿ ಬಿಲ್ಡಪ್ ಮಾಡೋದಿಕ್ಕೆ ಮತ್ತೆ ಒಂದು ಫಿಟ್ನೆಸ್ ಗೋಲ್ ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಇದಕ್ಕೆ ನಮಗೆ ಸುಮಾರು ಜನ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಫ್ಕೋರ್ಸ್ ನಮ್ಮ ಶಾಸಕರು ಮತ್ತೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೆಲ್ಲ ಇವತ್ತು ಬಂದಿದ್ದಾರೆ. ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ವಾಲಂಟಿಯರ್ ಟೀಮು, ಅಂಡ್ ಅದರ ಜೊತೆಗೆ ನಮಗೆ ಹಲವಾರು ಸ್ಪಾನ್ಸರ್ಸ್ ಸಹ ಇದಕ್ಕೆ ನಮಗೆ ಕೈ ಜೋಡಿಸಿದ್ದಾರೆ. Sumadhura, Vajram, RR Garden City, Formist Group, EFL, Aster Hospital, Loyal World Market, Brigade, ಮತ್ತೆ ನಮಗೆ ಮೀಡಿಯಾ ಪಾರ್ಟ್ನರ್ಸ್ ಡೆಕ್ಕನ್ ಹೆರಲ್ಡ್ ಮತ್ತೆ TV9. So ಇವರೆಲ್ಲ ಸೇರಿ ನಮಗೆ ಸಹಾಯ ಕೊಡ್ತಾ ಇರೋದು. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ನಮಗೆ ವಿದ್ಯಾರಣ್ಯಪುರ BBMP indoor stadium ಅಲ್ಲಿ ಸುಮಾರು ಗೇಮ್ಸ್ ನಡೀತದೆ. ಅಂದ್ರೆ ಆ ಭಾಗದ ಜನ ಸ್ಟಿಲ್ ಸೆಮಿಫೈನಲ್ಸ್ ಅಲ್ಲಿ ಆಡ್ತಾರೆ. ಮತ್ತೆ ಕೆಂಪಾಪುರ ಕಾಫಿ ಬೋರ್ಡ್ ಲೇಔಟ್ ಅಲ್ಲಿ ಆಚರಣೆ ಆಗಿರೋ ಹೊಸ ಸ್ಟೇಡಿಯಂ ಇನಾಗ್ರೇಷನ್ ಆಗುತ್ತೆ. ಆ ಸ್ಟೇಡಿಯಂ ಅಲ್ಲಿ ನಮಗೆ first indoor heated swimming pool, 8 lane swimming pool inaugurate ಮಾಡ್ತಾ ಇದೀವಿ. ಇದು temperature controlled swimming pool BBMP ವತಿಯಿಂದ ಆಗಿರೋದು ನಮಗೆ. ಸೊ ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಆ ಭಾಗದ ಜನರು ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತೆ it's 50 metre pool ಬೇರೆ. ಸೊ ನಮಗೆ ಪ್ರಾಕ್ಟೀಸ್ ಮಾಡೋರು, ಆಸಕ್ತಿ ಇರೋ ಸ್ವಿಮ್ಮರ್ಸ್ ಅಲ್ಲಿ ಬಂದು ಯೂಸ್ ಮಾಡಬಹುದು. ಅದರ ಜೊತೆಗೆ ಆ ಸ್ಟೇಡಿಯಂ ಅಲ್ಲಿ 5 ಬ್ಯಾಡ್ಮಿಂಟನ್ ಕೋರ್ಟ್ಸ್ ಇದಾವೆ. TT 2 table ಬರ್ತಾ ಇದೆ. ಅದರ ಜೊತೆಗೆ ಒಂದು yoga hall, taekwondo hall, indoor gym, ಇದೆಲ್ಲ ಫೆಸಿಲಿಟೀಸ್ ಇರೋದಕ್ಕೆ ಆ ಸ್ಟೇಡಿಯಂ ಅಲ್ಲಿ ನಾವು TT, badminton, swimming ಮತ್ತೆ I think those 3 sports, ಮತ್ತೆ TT, badminton ಮತ್ತೆ ಸ್ವಿಮ್ಮಿಂಗ್ ನ ಅಲ್ಲಿಗೆ ಮಾಡ್ತಾ ಇದೀವಿ. ಇದರ ಜೊತೆಗೆ ಕ್ರಿಕೆಟ್ 3 ಕಡೆ ಕಾನ್ಸ್ಟಿಟ್ಯೂನ್ಸಿಯಲ್ಲೇನೆ ಶಾರ್ಟ್ ಪಿಚ್ ಕ್ರಿಕೆಟ್ ನ ಆಯೋಜನೆ ಮಾಡ್ತಾ ಇದೀವಿ. ನಮಗೆ ಕ್ರಿಕೆಟ್ ಅಲ್ಲೇನೆ ಬಹಳಷ್ಟು ಆಸಕ್ತಿ ಬಂದಿರೋದು. ವಿಮೆನ್ಸ್ ಮತ್ತು men's teams almost equal number of teams ಬಂದಿದಾವೆ. ಅದರ ಜೊತೆಗೆ ಬಾಸ್ಕೆಟ್ ಬಾಲ್ ಮತ್ತೆ ಫುಟ್ಬಾಲ್ ಅನ್ನು ಇರುತ್ತೆ. ಸೊ ನೀವೆಲ್ಲ ದಯವಿಟ್ಟು ಸಹಕಾರ ಕೊಡಬೇಕು ಆದಷ್ಟು. ಏನಂದ್ರೆ ಬೆಂಗಳೂರಲ್ಲಿ ಇವತ್ತು ಅಪಾರ್ಟ್ಮೆಂಟ್ಸ್ ಅಲ್ಲಿ ವಾಸ ಆಗಿರೋರು ಆಲ್ಮೋಸ್ಟ್ ನಿಮಗೆ ಗೊತ್ತಿರಂಗೆ ಲಕ್ಷಾಂತರ ಜನ ವಾಸ ಆಗಿದ್ದಾರೆ. ಅವರಿಗೆ ಅವರ ಅಪಾರ್ಟ್ಮೆಂಟ್ ಹೊರಗಡೆ ಬರೋದಕ್ಕೆ ಬರೀ ಕೆಲ್ಸಕ್ಕೆ ಹೋಗ್ತಾರೆ, ಅದು ಸುಮಾರು ಜನ IT ಅಲ್ಲಿ ಇರೋದಕ್ಕೆ ಮನೆಯಿಂದಾನೇ ಕೆಲಸ ಮಾಡ್ತಾರೆ. ಅಪಾರ್ಟ್ಮೆಂಟ್ ಹೊರಗಡೆ ಏನ್ ನಡೀತಾ ಇದೆ ಅಂತಾನು ಜಾಸ್ತಿ ಗೊತ್ತಾಗೋದಿಲ್ಲ. ಸೊ ಇಂಥವ್ರಿಗೆ ಒಂದು ಕಮ್ಯುನಿಟಿ ಫೀಲಿಂಗ್ ನ ನಾವು ಕೊಡ್ಬೇಕು. ಅವ್ರು ಯಾವ ಜಾಗದಲ್ಲಿ ಇದ್ದಾರೆ, ಅಲ್ಲಿ ಏನೆಲ್ಲ ಕಮ್ಯುನಿಟಿ ಆಕ್ಟಿವಿಟೀಸ್ ನಡೀತಾ ಇದೆ, ಅವರು ಅಪಾರ್ಟ್ಮೆಂಟ್ ಇಂದ ಹೊರಗಡೆ ಬಂದು ಬೇರೆಯವ್ರ ಜೊತೆಗೆ ಮಿಂಗಲ್ ಆಗಿ ಬೇರೆ ಅಪಾರ್ಟ್ಮೆಂಟ್ಸ್ ಜೊತೆಗೂ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು, ನಮ್ ಜೊತೆಗೆ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು ಅಂತ ಈ ಪ್ರೋಗ್ರಾಮ್ ಹಮ್ಕೋತಾ ಇದೀವಿ. ಅಪಾರ್ಟ್ಮೆಂಟ್ಸ್ ನಮ್ಮ ಕ್ಷೇತ್ರದಲ್ಲಿ ಸುಮಾರು 200+ ಅಪಾರ್ಟ್ಮೆಂಟ್ಸ್ ಇರುವಂತ ಬಿಲ್ಡಿಂಗ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ರೇಂಜ್ರಿ ಬುಲವಾರ್ಡ್ ಇರ್ಬೋದು, ಶೋಭಾ ಸಿಟಿ ಇರ್ಬೋದು, ಭಾರತೀಯ ಸಿಟಿ ಇರ್ಬೋದು, ಬ್ರಿಗೇಡ್ ಅವರ ಇರ್ಬೋದು, ಈ ತರ ಹಲವಾರು 500+ apartments ಇರುವಂತ ಕ್ಷೇತ್ರ ನಮ್ದು. ಅದರಲ್ಲಿ ಒಂದು 200-250 ಅಪಾರ್ಟ್ಮೆಂಟ್ ಇವತ್ತು ಭಾಗಿಯಾಗ್ತಾ ಇದೆ. ಸಣ್ಣ ಅಪಾರ್ಟ್ಮೆಂಟ್ ಅಂದ್ರೆ 10-20 ಮನೆ ಇರೋ, from that to almost 200-250 flats ಇರುವಂತ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಇದರಲ್ಲಿ ನಮಗೆ ಸೇರ್ತಾ ಇದ್ದಾರೆ. ಸೊ ಒಂದು ಚಾಂಪಿಯನ್ಶಿಪ್ ಟ್ರೋಫಿನೂ ಇರ್ತದೆ. ಯಾವ ಅಪಾರ್ಟ್ಮೆಂಟ್ ಇಂದ ಮ್ಯಾಕ್ಸಿಮಮ್ ನಂಬರ್ ಆಫ್ ಪ್ರೈಸಸ್ ಗೆಲ್ತಾರೋ ಅವ್ರಿಗೂ ಕ್ಯಾಶ್ ಪ್ರೈಸಸ್ ಮತ್ತೆ ಪ್ರೈಸಸ್ ಇರ್ತದೆ. So that's pretty much it. So ಇದಕ್ಕೆ ಇನ್ನು ಮತ್ತೊಮ್ಮೆ ನಾನು ನಮ್ಮ ಸ್ಪಾನ್ಸರ್ಸ್ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಬಂದಿದ್ದಾರೆ, ಮತ್ತೆ ನಮ್ಮ ವಾಲಂಟಿಯರ್ಸ್, ಮತ್ತೆ ನಮಗೆ ಸಹಾಯ ಮಾಡ್ತಾ ಇರೋ ಯೂತ್ ಕಾಂಗ್ರೆಸ್ ಆಗ್ಲಿ, ಮಹಿಳಾ ಕಾಂಗ್ರೆಸ್ ಆಗ್ಲಿ, ಮತ್ತೆ NSUI ಹುಡುಗರಾಗ್ಲಿ, ಎಲ್ರಿಗೂ ನಾನು ವಂದನೆಗಳನ್ನ ಹೇಳ್ತೀನಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಶಾಸಕರು ಕೃಷ್ಣ ಬೈರೇಗೌಡರ ವತಿಯಿಂದ ಇದು ನಡೀತಾ ಇರೋದು. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.